channapatna ದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯಾಧ್ಯಕ್ಷ ರಮೇಶ್ ಗೌಡ ಅವರು ಮಾತನಾಡಿ, ಮೇಕೆದಾಟು ಯೋಜನೆಗೆ ಶೀಘ್ರವೇ ಅಡಿಗಲ್ಲು ಹಾಕಿ ಸತ್ಯಗಾಲ ಯೋಜನೆಯನ್ನು ಪೂರ್ಣ ಮಾಡಿ ಕಾಡಾನೆ ದಾಳಿ ತಪ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಎಂದು ಒತ್ತಾಯಿಸಿ ಜನವರಿ 9ರಂದು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ವತಿಯಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
3,90,000 ಹುದ್ದೆಗಳು ಖಾಲಿ ಇವೆ. ಸಾವಿರಾರು ಇಲಾಖೆಗಳಲ್ಲಿ ಇವತ್ತು ಹುದ್ದೆಗಳು ಖಾಲಿ ಇದ್ದರೂ ಕೂಡ ಸರ್ಕಾರ ಆ ತುಂಬಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇರುವಂಥದ್ದು. ನಿವೃತ್ತಿಯ ಒಂದು ವಯೋಮಿತಿಯನ್ನು ಹೆಚ್ಚು ಮಾಡುವಂಥದ್ದು, ನಿವೃತ್ತರಾದರನ್ನ ಮತ್ತೆ ಸ್ವಯಂ ಉದ್ಯೋಗಕ್ಕೆ ಬಳಸ್ಕೊಳ್ಳುವಂಥ ಒಂದು ಕೃತ್ಯವನ್ನು ಮಾಡಿ ನಿರುದ್ಯೋಗಿಗಳನ್ನು ಇವತ್ತು ಕೈಕಟ್ಟಿ ಕುಳಿಸುವ ಹಾಗೆ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯವಾದಂಥ ವಿಚಾರ. ಬಜೆಟ್ನಲ್ಲಿ ಹಣ ಇಲ್ಲ ಅಂತ ಅಥವಾ ಬೇರೆ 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 ಕಾರಣಕ್ಕೆ ಇವತ್ತು ಈ ಹುದ್ದೆಗಳನ್ನು ತುಂಬದೇ ಇರುವಂಥದ್ದು ಅತ್ಯಂತ ನೋವಿನ ವಿಚಾರ. ಸರ್ಕಾರ ಇವತ್ತೇನು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಜನ್ಜಿ ಅಂತೇಳಿ ದೊಡ್ಡ ದೊಡ್ಡ ಪ್ರತಿಭಟನೆಗಳಾಗ್ತಾ ಇದೆಯೋ, ಅದಾಗೋದ್ರ ಮೊದಲು ಈ ಒಂದು ಉದ್ಯೋಗವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಆಗ್ರಹವನ್ನು ಮಾಡ್ತದೆ. ಬೇರೆ ಎಲ್ಲ ಮೂಲಗಳಿಂದ ಹಣವನ್ನು ಸಂಗ್ರಹಿಸಿ ಈ ಉದ್ಯೋಗ ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ನಮ್ಮದು. ಇದು ಶುಕ್ರವಾರದ ಒಂದು ದಿನಕ್ಕಲ್ಲ, ಇದು ನಿರಂತರತೆಯ ಪ್ರತಿ ಜಿಲ್ಲೆ ತಾಲೂಕು ಕಚೇರಿಗಳ ಮುಂದೆ ನಿರಂತರವಾಗಿ ಮಾಡಿ ಮುಂದಿನ ಮೇ ತಿಂಗಳ ಒಳಗೆ ಇದು ಕಾರ್ಯಸಾಧುವಾಗಲಿಲ್ಲ ಅಂದರೆ ರಾಜ್ಯಾದ್ಯಂತ ಫ್ರೀಡಂ ಪಾರ್ಕ್ನಲ್ಲಿ ಲಕ್ಷಾಂತರ ಜನರನ್ನು ಸೇರಿಸುವಂಥ ಒಂದು ಉದ್ದೇಶವನ್ನು ನಾವು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೊಂದ್ಕೊಂಡಿದ್ದೀವಿ. ಬಹಳ ಮುಖ್ಯವಾಗಿ ಮೇಕೆದಾಟು ಅಣೆಕಟ್ಟು ಇವತ್ತು ಕೋರ್ಟು ತಮಿಳುನಾಡಿಗೆ ಛೀಮಾರಿಯನ್ನು ಹಾಕಿದೆ. ತಮಿಳುನಾಡು ತಗಾದೆ ಸರಿ ಇಲ್ಲ ಅಂತ ಅನ್ನುವಂಥ ಮಾತನ್ನು ಹೇಳಿದೆ. ಈಗ ಸಮರೋಪಾದಿಯಲ್ಲಿ ಮೇಕೆದಾಟು ಅಣೆಕಟ್ಟವನ್ನು ಕಟ್ಟುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ಆದರೆ ಸರ್ಕಾರದಲ್ಲಿ ಆಡಳಿತ ಪಕ್ಷದಲ್ಲಿ ಅನೇಕ ವೈರುಧ್ಯಗಳಿರುವ ಕಾರಣ ಆ ಬಗ್ಗೆ ಗಮನ ಕೊಡ್ತಾರೆ. ಅದು ಗಮನ ಕೊಡಬೇಕು ಅಂತೇಳಿ ಗಮನ ಸೆಳೆಯುವಂಥ ಹೋರಾಟ ಕೂಡ. ಬಹಳ ಮುಖ್ಯವಾಗಿ 6 ವರ್ಷಗಳ ಹಿಂದೆ ಸತ್ಯಗಾಲ ಯೋಜನೆ 3.3 TMC ನೀರು ಜಿಲ್ಲೆಯ ಸುಮಾರು 100ಕ್ಕೂ ವಿವಿಧ ಕೆರೆಗಳನ್ನು ತುಂಬಿಸುವಂಥ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಕೈ ಚೆಲ್ಲಿದ್ದಾರೆ. ಮೆಗಾ ಕಂಪನಿ ಇನ್ನೂ ಆ ಕೆಲಸವನ್ನು ಪೂರ್ಣಗೊಳಿಸಿಲ್ಲ. ಬಹುಶಃ ಪೂರ್ಣಗೊಳಿಸಿದ್ದೇ ಆಗಿದ್ದರೆ ಈಗಾಗಲೇ ಹತ್ತಾರು TMC ನೀರು ರಾಮನಗರ ಜಿಲ್ಲೆಗೆ ಬರ್ತಾಯಿತ್ತು. ಈ ಕೂಡಲೇ ಮೆಗಾ ಕಂಪನಿಯವರಿಗೆ ಆದೇಶವನ್ನು ಮಾಡಿ ಆ ಕಾಮಗಾರಿಯನ್ನು ಮುಗಿಸಿ ಆ ನೀರನ್ನು ನಮ್ಮ ಜಿಲ್ಲೆಗೆ ತರಬೇಕು ಅನ್ನುವಂಥ ಒಂದು ಒತ್ತಾಯ. ಬಹಳ ನಾವೆಲ್ಲ ಚಿಕ್ಕಂದಿನಿಂದ ಕನ್ನಡ ಶಾಲೆಯಲ್ಲಿ ಓದಿ ಬಂದಂಥವ್ರು ನಾವು. ಕ್ರಮೇಣ ಕ್ರಮೇಣ ಖಾಸಗಿ ಶಾಲೆಗಳಿಗೆ ನಮ್ಮ ನಾವು ಸೇರಿದಂತೆ ಅನೇಕರು ಮಾರುವಾಗಿ ಇವತ್ತು ಹಳ್ಳಿಗಳ ಶಾಲೆಗಳನ್ನ ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಹಳ್ಳಿಗಳ ಶಾಲೆಗಳು ಈಗ ಮ್ಯಾಗ್ನೆಟಿಕ್ ಶಾಲೆ ಅಂತೇಳಿ ಬಹಳ ಬಹಳ ವಿಶೇಷವಾದ ಹೆಸರನ್ನು ಕೊಟ್ಟು ವಿಲೀನ ಪ್ರಕ್ರಿಯೆಗಳು ಮುಂದುವರೆದಿದೆ. ಮುಂದಿನ ದಿನಗಳಲ್ಲಿ ಆ ಮ್ಯಾಗ್ನೆಟ್ ಶಾಲೆಗಳನ್ನ ಸೇರಿಸಿ ಇನ್ನೊಂದು ಯಾವುದೋ ಒಂದು ಹೊಸ ಹೆಸರಿಟ್ಟು ಆ ಶಾಲೆಗಳನ್ನು ಮುಚ್ಚುವಂಥ ಕಾಲ ದೂರ ಇಲ್ಲ. ಇವತ್ತು ಮಕ್ಕಳ ದಿನಾಚರಣೆ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಂಥ ಹಳ್ಳಿಗಳ ಶಾಲೆಗಳು ಇನ್ನು ಕೆಲವೇ ವರ್ಷಗಳಲ್ಲಿ ಕಣ್ಮರೆ ಆಗ್ತದೆ. ಯಾವುದೇ ಕಾರಣಕ್ಕೂ ಒಂದೇ ಹುಡುಗ ಇದ್ದರೂ ಕೂಡ ಅಲ್ಲಿ ಶಾಲೆಯನ್ನು ತೆರಿಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಮತ್ತೊಂದು, ನಮ್ಮ UGC ಯೇತರನ್ನು ಹೊರಗಿಟ್ಟಂಥದ್ದು ಮತ್ತು ಏನು ಗೌರವಧನ ಶಿಕ್ಷಕರುಗಳನ್ನ ಏನು ಉಪನ್ಯಾಸಕರುಗಳನ್ನ ಕಾಯಂಗೊಳಿಸ್ತೇನೆ, ನೂರಾರು ಮಂದಿಯನ್ನು ಇವತ್ತು ಬಲಿಪಶು ಮಾಡಿರುವಂಥ ಸರ್ಕಾರ ಅವರು ಕಾಯಂಗೊಳಿಸಬೇಕು. ಯಾಕೆಂದರೆ ಅವರು ವಿದ್ಯಾರ್ಹತೆ ಮಾಡಿದ್ದಾರೆ, ಡಾಕ್ಟ್ರೇಟ್ ಪಡ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಡಬಲ್ ಡಿಗ್ರಿ ಪಡ್ಕೊಂಡಿದ್ದಾರೆ. ಅವ್ರಿಗೆ ಉದ್ಯೋಗ ಕೊಡದೇ ಇರುವಂಥದ್ದು ಸಾಧುವಾದ ಕ್ರಮ ಅಲ್ಲ ಅಂತ ಅನ್ನುವಂಥದ್ದು. ಇನ್ನು ನಮ್ಮ ತಾಲೂಕಿನಲ್ಲಿ ಅವ್ಯಾಹತವಾಗಿ ಆನೆ ದಾಳಿಗಳು ನಡೀತಾ ಇದ್ದಾವೆ. ನಾವು ಈಗಾಗಲೇ ಸಿಂಗರಾಜಪುರದಿಂದ channapatna ದವರೆಗೆ ಪಾದಯಾತ್ರೆ ಮಾಡಿದ್ದೀವಿ ಮತ್ತು ಅನೇಕ ಸಾರಿ ಮುತ್ತಿಗೆ ಹಾಕಿದ್ದೀವಿ, ಅರಣ್ಯ ಇಲಾಖೆ ಮುತ್ತಿಗೆ ಹಾಕಿದ್ದೀವಿ. ಇವತ್ತು ನೋವಿನ ವಿಚಾರ, ನಿನ್ನೆ ರಾಮಕೃಷ್ಣೇಗೌಡ ಅಂತ ಅನ್ನೋರು ತೋಟದಿಂದ ಹಿಡಿದು ರಮಣೀಪುರದ ಕೆಲವಾರು ತೋಟಗಳಿಗೆ ಆನೆಗಳು ಲಗ್ಗೆ ಇಟ್ಟು ಈಗ ಅಪ್ಪಗೆರೆಗೆ ಬಂದು ಮೊನ್ನೆ ಒಂದು ಕಳೆದ 7-8 ತಿಂಗಳಿಂದ ಅಪ್ಪಗೆರೆಗೆ ಬಂದು ಹೋದ್ವು ಆನೆಗಳು. ಇವತ್ತು ಗೋವಿಂದೇಗೌಡ ದುಡ್ಡಿಗೆ ಬೆಳಗ್ಗೆ ವಾಕ್ನಲ್ಲಿ ಆನೆಗಳು ನಮ್ಮ ಜೊತೆಲಿ ವಾಕ್ ಮಾಡಲಿಕ್ಕೆ ಬರ್ತಾ ಇರುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಅರಣ್ಯ ಇಲಾಖೆಗೆ ಮತ್ತು ನಮ್ಮ ಅರಣ್ಯ ಸಚಿವರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳ್ತಾ ಇದ್ದೀವಿ, ಈ ಕೂಡಲೇ ಆನೆ ದಾಳಿಯನ್ನು ತಡೆಗಟ್ಟಬೇಕು. ಇವತ್ತು ಬಾಳೆಯನ್ನು ಬೆಳೆದು ಅವರು ಸಾಲ ತೀರಿಸುವಂಥ ಹಂತದಲ್ಲಿದ್ದಾಗ ಎಲ್ಲ ತುಳಿದು ನಾಶ ಮಾಡಿದ್ದೇವೆ. ಅವರು ನೋವುಗಳು ಇವತ್ತು ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ ಪ್ರತಿಯೊಬ್ಬ ರೈತರಿಗೂ. ಅದು ಕೂಡ ಕೂಡಲೇ ಆ ದಾಳಿಯನ್ನು ನಿಲ್ಲಿಸುವಕ್ಕೆ ಅರಣ್ಯ ಇಲಾಖೆ ಸಮರೋಪಾದಿಯಲ್ಲಿ ಅದು ಬ್ಯಾರಿಕೇಡ್ ಹಾಕ್ತಾರೋ, ಪಟಾಕಿ ಸಿಡಿಸ್ತಾರೋ, ಆನೆಗಳನ್ನು ತೊಗೊಂಡೋಗಿ ಬನ್ನೇರುಘಟ್ಟ ಅರಣ್ಯಕ್ಕೆ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಈ ಒಂದು ಸಂಪೂರ್ಣವಾಗಿ ಅರಣ್ಯ ಇಲಾಖೆ ಈ ಹೊಣೆಯನ್ನು ಹೊರಬೇಕು. ಮತ್ತು ಅವ್ರಿಗೇನು ಹಸಿದ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಅಂತೇಳಿ ಏನು ಪರಿಹಾರವನ್ನು ಕೊಡ್ತಾ ಇದ್ದಾರೋ ಅದು ತಪ್ಪಬೇಕು. ವೈಜ್ಞಾನಿಕ ಪರಿಹಾರವನ್ನು ಕೊಡಿಸುವಂಥ ಕೆಲಸಕ್ಕೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಸ್ಪನ್ಸಿಲ್ಕ್ ಮಿಲ್ಲಿಂದ ತಾಲೂಕು ಕಚೇರಿವರೆಗೆ ಒಂದು ಶಾಂತಿಯುತ ಮೆರವಣಿಗೆಯನ್ನು ಮಾಡೋದ್ರ ಮುಖಾಂತರ, ಮತ್ತು ಇವತ್ತು ಉದ್ಯೋಗದ ರಹಿತ ಆಗಿರುವಂಥ ನಿರುದ್ಯೋಗಿಗಳು ಫುಟ್ಪಾತಲ್ಲಿ ಅಂಗಡಿಗಳನ್ನ ಮಡಿಕುವಂಥ, ಬೇರೆ ಬೇರೆ ಸಂದರ್ಭದಲ್ಲಿ ಸಾಲ ಸೌಲಭ್ಯ ಪಡೆಯುವಂಥ ಕೆಲಸಕ್ಕೆ ಇವತ್ತು ನಿರುದ್ಯೋಗಿಗಳು ಕೈ ಹಾಕಿದ್ದಾರೆ. ಅವರೆಲ್ಲ ಒಟ್ಟುಗೂಡಿಸಿ ಅವರ ದನಿಯಾಗಿ ಈ ಸರ್ಕಾರ ಕೆಲಸ ಮಾಡಬೇಕು, ಉದ್ಯೋಗವನ್ನು ಭರ್ತಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೃಹತ್ತಾದ ಹೋರಾಟಕ್ಕೆ ಅವತ್ತು ಮುನ್ನುಡಿ. ಅದಾದ ನಂತರ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ನಿರಂತರ ಹೋರಾಟವನ್ನು ಮಾಡಿ ಮುಂದೊಂದು ದಿನ ಭಾರಿ ಪ್ರಮಾಣದ ಹೋರಾಟಕ್ಕೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಸಜ್ಜಾಗಿದೆ.
ವೇದಿಕೆಯ ಜಿಲ್ಲಾಧ್ಯಕ್ಷ ಬೇವೂರ್ ಯೋಗೇಶ್ ಗೌಡ ಮಾತನಾಡಿ, ಕೋವಿಡ್ ಸಂದರ್ಭವನ್ನು ಲೆಕ್ಕಿಸದೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರು ನಮ್ಮ ನೀರು ನಮ್ಮ ಹಕ್ಕು ಎಂದು ಬೃಹತ್ ಪಾದಯಾತ್ರೆ ಮಾಡಿ ಸಂಗಮದಲ್ಲಿ ದೋಣಿಯಲ್ಲಿ ಸಂಚಾರ ಮಾಡಿ ರಾಜಕೀಯ ಲಾಭದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಈವರೆಗೂ ಮೇಕೆದಾಟು ಯೋಜನೆಗೆ ಮುಂದಾಗಿಲ್ಲ ಎಂದು ತಿಳಿಸಿದರು.
ಪೇಟೆಯ ಬಸವನಗುಡಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ತಾಲೂಕು ಕಚೇರಿವರೆಗೆ ಬೃಹತ್ ಹೋರಾಟವನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೇವೆ. ರಾಜ್ಯ ಸರ್ಕಾರ ಇವತ್ತು ಏನು ಕೋರ್ಟ್ ಕಡೆ ಬೆಟ್ ಮಾಡಿ ತೋರಿಸ್ತಿದ್ದಂತಹ ರಾಜ್ಯ ಸರ್ಕಾರ ಇವತ್ತು ಮೇಕೆದಾಟು ಯೋಜನೆಯನ್ನು ಮೊದಲು ಏನು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಮೊದಲಿಗೆ ಕೋವಿಡನ್ನು ಲೆಕ್ಕಿಸ್ತಾನೆ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ದೊಡ್ಡ ಹೋರಾಟಕ್ಕೆ ಹೋರಾಟವನ್ನು ಮಾಡಿ ಆ ಹೋರಾಟವನ್ನೇ ಅವತ್ತು ಅವರು ಬಂಡವಾಳವನ್ನು ಮಾಡಿ ಅಧಿಕಾರಕ್ಕೆ ಬಂದಂಥದ್ದು ಕಾಂಗ್ರೆಸ್ಸಿನ ಸರ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ಳುವಂಥದ್ದು, ಇವತ್ತು ಸುಪ್ರೀಂ ಕೋರ್ಟು ಸಂಪೂರ್ಣವಾಗಿ ಮೇಕೆದಾಟು ಯೋಜನೆಯನ್ನು ಕರ್ನಾಟಕ ಸರ್ಕಾರ ಮಾಡ್ಬೋದು ಅಂತೇಳಿ ಅನುಮತಿಯನ್ನು ನೀಡಿದೆ. ರಾಜ್ಯ ಸರ್ಕಾರ ನಾವು ಡಿ.ಕೆ. ಶಿವಕುಮಾರ್ ಅವರು ಏನು ಮೇಕೆದಾಟಲ್ಲಿ ದೋಣಿಲಿ ಹೋಗಿ ಪೂಜೆಗಳನ್ನು ಮಾಡಿ ಬಾವುಟಗಳನ್ನು ಆರಿಸಿ ಏನು ದೊಡ್ಡ ರ್ಯಾಲಿಯನ್ನು ಮಾಡಿದ್ರು, ಗುದ್ಲಿ ಪೂಜೆಯನ್ನು ನೀವು ಯಾವಾಗ ಮಾಡ್ತೀರಿ, ಶೀಘ್ರದಲ್ಲೇ ಗುದ್ಲಿ ಪೂಜೆಯನ್ನು ಮಾಡಬೇಕು. ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಇಬ್ಬರೂ ಆದಷ್ಟು ಬೇಗ ಸಂಕ್ರಾಂತಿ ಬಳಿಕ ಗುದ್ಲಿ ಪೂಜೆಯನ್ನು ಮಾಡಬೇಕು ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರಕ್ಕೆ ಒತ್ತಾಯ ಮಾಡ್ತದೆ. ಮತ್ತು ನೀರಾವರಿ ಸಚಿವರಾದಂಥ ಡಿ.ಕೆ. ಶಿವಕುಮಾರ್ ಅವರು ಸತ್ಯಗಾಲ ಯೋಜನೆ ಸಂಪೂರ್ಣವಾಗಿ ಬೇಗ ಪೂರ್ಣ ಮಾಡಿ ಏನು ನಮ್ಮ ರಾಮನಗರ ಜಿಲ್ಲೆಗೆ ನೀರಾವರಿಯನ್ನು ಉಣಿಸುವಂಥ ಕೆಲಸವನ್ನು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ, ಕನ್ನಡ ಶಾಲೆಗಳನ್ನು ಇವತ್ತು ಏನು 7 ಶಾಲೆಗಳನ್ನು ನಮ್ಮ channapatna ದಲ್ಲಿ ಮುಚ್ಚ ಹೊರಟಿದೆಯೋ, ವಿಲೀನ ಮಾಡುವ ಹೊರಟಿದೆಯೋ ಅದನ್ನು ಸಂಪೂರ್ಣವಾಗಿ ವಿರೋಧಿಸ್ತಾ ಇದ್ದೀವಿ. ಅದನ್ನು ಯಾವುದೇ ಕಾರಣಕ್ಕೂ ಕನ್ನಡ ಶಾಲೆಗಳನ್ನು ನಮ್ಮ ತಾಲೂಕಿನಲ್ಲಿ ಮುಚ್ಚೋದಕ್ಕೆ ಬಿಡುವುದಿಲ್ಲ ಅನ್ನುವ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷ ರಮೇಶ್ ಗೌಡರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ರಾಜ್ಯ ಸರ್ಕಾರ ಇವೆಲ್ಲವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಶೀಘ್ರದಲ್ಲೇ ಇವೆಲ್ಲವನ್ನು ಇತ್ಯರ್ಥ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಚನ್ನಪ್ಪ, ನಿವೃತ್ತ ಉಪಪ್ರಾಂಶುಪಾಲರು ಟಿಆರ್ ರಂಗಸ್ವಾಮಿ, ನಿವೃತ್ತ ಪ್ರಾಧ್ಯಾಪಕರು ಚನ್ನವೀರೇಗೌಡರು, ನಾರಾಯಣಸ್ವಾಮಿ, ಉಪಾಧ್ಯಕ್ಷ ರಂಜಿತ್ ಗೌಡ, ಜಿಲ್ಲಾಧ್ಯಕ್ಷರಾದ ಉಮಾಶಂಕರ್, ಮಲ್ಲು, ಜಗದಾಪುರ ಕೃಷ್ಣೇಗೌಡ, ಮರಿ ಅಂಕೇಗೌಡ, ಕೋಡಂಬಳ್ಳಿ ರಾಜು, ಹೋಟೆಲ್ ನಾಗರಾಜು, ಹನುಮಂತನಗರದ ವೆಂಕಟರಮಣ, ಚಿಕ್ಕಣ್ಣಪ್ಪ, ಸಿಂಗರಾಜಿಪುರ ರಾಮಕೃಷ್ಣೇಗೌಡ, ಮೋಹನ್, ಕೃಷ್ಣಪ್ರಸಾದ್, ಮೆಣಸಿಕನಹಳ್ಳಿ ಮಹೇಶ್, ರಾಮಕೃಷ್ಣಪ್ಪ, ಸೈಯದ್ ಸೇರಿದಂತೆ ಇತರರು ಹಾಜರಿದ್ದರು.